ಭತ್ತ ಬೆಳೆಯುವ ಕಾಯಕಕ್ಕೆ ಶ್ರಮ ಅಗತ್ಯ. ಕೇವಲ ಕಾಟಾಚಾರ ಮತ್ತು ಪ್ರಚಾರಕ್ಕಾಗಿ ಹಡಿಲುಗದ್ದೆ ಬೇಸಾಯ ಎಂದು ಬಿಂಬಿಸುವ ಕೆಲಸ ಆಗಬಾರದು. ಇದರಿಂದ ಇನ್ನೊಂದಷ್ಟು ಮಂದಿ ಭತ್ತದ ಬೇಸಾಯದತ್ತ ದೃಷ್ಟಿ ಹರಿಸುವಂತಾಗಬೇಕು. ಹಾಗಾಗಿ ವ್ಯವಸ್ಥಿತ ರೀತಿಯಲ್ಲಿ ಭತ್ತದ ಬೇಸಾಯ ನಡೆಯಬೇಕು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿದ್ದಾರೆ. ಇವರು ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರಮಾರು ಗದ್ದೆಯಲ್ಲಿ ಯಾಂತ್ರೀಕೃತ ಬೇಸಾಯಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಭತ್ತದ ಕೃಷಿಯನ್ನ ಆರಂಭ ಮಾಡುವುದು ಮುಖ್ಯವಲ್ಲ, ಅತ್ಯಂತ ಶ್ರದ್ಧೆಯಿಂದ ಅದನ್ನ ನೋಡಿಕೊಳ್ಳುವುದು, ಭತ್ತದಿಂದ ಅಕ್ಕಿ ತಯಾರಿಸುವ ತನಕ ಅದರ ಹಿಂದೆ ಶ್ರಮ ಪಡುವುದು ಅತಿ ಅಗತ್ಯ. ಈ ಹಿನ್ನೆಲೆಯಲ್ಲಿ ಭಕ್ತಾದಿಗಳು ಪುತ್ತೂರು ದೇವಳ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಕೃಷಿ ಇಲಾಖೆಯನ್ನ ಜೋಡಿಸಿಕೊಂಡು ಭತ್ತ ಬೇಸಾಯ ನಡೆಸಲು ಚಿಂತನೆ ಮಾಡಲಾಗಿದೆ. ಇಲ್ಲಿ ಬೆಳೆಯುವ ಪೈರು ಹಾಗೂ ಭತ್ತದ ತೆನೆಗಳು ಜನತೆಯನ್ನ ಆಕರ್ಷಿಸುವ ರೀತಿಯಲ್ಲಿ ಬೆಳೆಯುವಂತೆ ಮಾಡುವ ಕೆಲಸ ನಡೆಯಬೇಕು. ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ವಸಂತ ಕೆದಿಲಾಯ ಅವರು ಪ್ರಾರ್ಥಿಸಿದ್ರು. ತೆಂಗಿನಕಾಯಿ ಒಡೆಯುವ ಮೂಲಕ ಯಾಂತ್ರೀಕೃತ ಉಳುಮೆಗೆ ಚಾಲನೆ ನೀಡಿದ ಶಾಸಕ ಅಶೋಕ್ ರೈ ಅವರು ನಂತರ ಟ್ರ್ಯಾಕ್ಟರ್ ಮೂಲಕ ಉಳುಮೆ ನಡೆಸಿದ್ದಾರೆ.
ಭತ್ತದ ಕೃಷಿ ಇದರಲ್ಲಿ ಮಾಡ್ತಾ ಇದ್ರು. ಅದು ಈ ವರ್ಷ ನಾನು ಅವರಿಗೆಲ್ಲ ವಿನಂತಿ ಮಾಡಿಕೊಳ್ಳೋದು, ನಾವು ಬರೀ ಕೃಷಿಯನ್ನು ಆರಂಭ ಮಾಡುವುದಲ್ಲ, ಆ ಕೃಷಿ ಅದರಿಂದ ಭತ್ತ ಮತ್ತು ಅಕ್ಕಿ ಸಿಗುವವರೆಗೆ ನಾವು ಅದರಲ್ಲಿ ಅದನ್ನು ಪ್ರಯತ್ನ ಪಟ್ಟು ಅದನ್ನು ಮಾಡುವಂಥ ವ್ಯವಸ್ಥಿತ ರೀತಿಯಾಗಿ ಮಾಡುವಂಥದ್ದಾಗಬೇಕು. ಯಾಕಂದರೆ ಇದು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾಡುವಂಥ ಈ ಕೃಷಿ, ಭತ್ತದ ಕೃಷಿ, ಇದು ಮಾದರಿ ಆಗಬೇಕು. ನಾಲ್ಕು ಜನ ಇದನ್ನು ನೋಡಿಕೊಂಡು ಈ ರೀತಿಯೂ ಮಾಡ್ಬೋದು ಅನ್ನುವ ಪರಿಕಲ್ಪನೆ ಜನರಿಗೆ ಹೋಗುವಂಥ ಕೆಲಸಗಳು ಆಗ್ತದೆ. ಈ ವರ್ಷ ವಿಶೇಷ ಏನಂದರೆ, ನಾನು ಕಳೆದ ವರ್ಷ ನಾನು ಕೂಡ ಇಲ್ಲಿ ಈ ಭತ್ತದ ಕೃಷಿಗೆ ಆರಂಭ ಮಾಡಿಸಿದ್ದು ನಾನು. ಆದರೆ ಒಂದು ತಿಂಗಳ ನಂತರ ಬರುವಾಗ ಇದು ಭತ್ತನ ಅಲ್ಲ ಇದು ಕಸನ ಅಂತ ಗೊತ್ತಾಗ್ತಾ ಇರಲಿಲ್ಲ. ಈ ವರ್ಷ ನಾವು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯವರನ್ನು ಜೋಡಿಸ್ಕೊಂಡಿದ್ವಿ. ಅಂದರೆ ಇದರ ಪೂರ್ತಿ ಮಾಹಿತಿ ಮತ್ತು ಕೃಷಿ ಇಲಾಖೆಯವರನ್ನು ಕೂಡ ಜೋಡಿಸ್ಕೊಳ್ತೀವಿ. ಭತ್ತ ಬಿತ್ತನೆ ಮಾಡುವುದು ಮಾತ್ರ ಅಲ್ಲ, ಅದು ಪೂರ್ತಿ ನಮಗೆ ಅದರಿಂದ ಭತ್ತ ಸಿಗುವವರೆಗೆ, ಆ ಅಕ್ಕಿ ದೇವರಿಗೆ ಅರ್ಪಣೆ ಆಗುವವರೆಗೆ ವ್ಯವಸ್ಥಿತ ರೀತಿಯಲ್ಲಿ ಆಗಬೇಕಂತ ನಮ್ಮ ಕಲ್ಪನೆಗಳಿದೆ. ಆ ರೀತಿ ಮಾಡುವಂಥ ಅಧಿಕಾರಿಗಳಿಗೆ ಕೂಡ ಸೂಚನೆಯನ್ನು ಕೊಟ್ಟಿದ್ದೀವಿ. ಒಟ್ಟು ನಮ್ಮ ದೇವಸ್ಥಾನದಲ್ಲಿರುವಂಥ ಅಧಿಕಾರಿಗಳು, ಅಲ್ಲಿಂದ ಸಿಬ್ಬಂದಿ ವರ್ಗ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಈ ಭಾಗದ ಭಕ್ತಾದಿಗಳು, ಕೃಷಿ ಇಲಾಖೆ ಸೇರಿಕೊಂಡು ಈ ವರ್ಷ ಇದನ್ನು ವ್ಯವಸ್ಥಿತವಾಗಿ ಮಾಡಬೇಕಂತ ಪರಿಕಲ್ಪನೆಯನ್ನು ಕಂಡಿದ್ದೇವೆ. ಆ ರೀತಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.